ನಾವು ಅವ್ರ ವಿರುದ್ಧ ಹೋಗ್ತಾ ಇಲ್ಲ. ನಾವು ಅವರಿಗೆ ಶಾಂತಿ ಮಾತ್ರ ತೋರಿಸಿ.
ಬೆಳಗಾವಿ ನಾಡದ್ರೋಹಿ ಎಂಇಎಸ್ ಪುಂಡರಿಂದ ಕರಾಳ ದಿನಾಚರಣೆ ಹಿನ್ನೆಲೆ ಎಂಇಎಸ್ ಪುಂಡರ ವಿರುದ್ಧ ಕನ್ನಡ ಪರ ಹೋರಾಟಗಾರರ ಆಕ್ರೋಶ. ಎಂಇಎಸ್ ಸಭೆ ನಡೆಯುತ್ತಿರೋ ಪ್ರದೇಶಕ್ಕೆ ನುಗ್ಗಲು ಕರವೇ ಮುಖಂಡರು, ಕಾರ್ಯಕರ್ತರು ಯತ್ನ. ಕನ್ನಡ ಪರ ಹೋರಾಟಗಾರರನ್ನ ವಶಕ್ಕೆ ಪಡೆದ ಪೊಲೀಸರು. ಕನ್ನಡ ಪರ ಮುಖಂಡರಾದ ಮಹದೇವ ತಳವಾರ್, ವಾಜಿದ್ ಹಿರೇಕೋಡಿ ನೇತೃತ್ವದಲ್ಲಿ ಯತ್ನ. ಗೋಗಟೆ ವೃತ್ತದಲ್ಲಿ ಕನ್ನಡ ಹೋರಾಟಗಾರರನ್ನ ತಡೆದ ಪೊಲೀಸರು. ಮರಾಠ ಮಂದಿರದಲ್ಲಿ ಸಭೆ ಮಾಡುತ್ತಿರೋ ಎಂಇಎಸ್ ಮುಖಂಡರು. ಮೆರವಣಿಗೆ ಮೂಲಕ ಮರಾಠ ಮಂದಿರಕ್ಕೆ ತಲುಪಿದ ಎಂಇಎಸ್ ರ್ಯಾಲಿ. 20ಕ್ಕೂ ಅಧಿಕ ಕನ್ನಡ ಪರ ಹೋರಾಟಗಾರರು ವಶಕ್ಕೆ. ಎಸಿಪಿ ಶೇಖರಪ್ಪ ನೇತೃತ್ವದ ಪೊಲೀಸರಿಂದ ವಶಕ್ಕೆ. ನಾಡದ್ರೋಹಿ ಎಂಇಎಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ವರದಿ ಫಿರೋಜ್ ಖಾದ್ರಿ, TV 11 Kannada ವಾಹಿನಿ.
ನಮ್ಗೆ ಅವಕಾಶ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಹುಡುಗನ್ ತೋರಲ್ಲಿ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.